Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಬಿಗ್ ಬಾಸ್ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಹೌದು, ನಿಮಗೂ ಕೂಡ ಏನಾದ್ರು ಬಿಗ್ ಬಾಸ್ ತುಂಬಾ ಫೇವ್ರೆಟ್ ಶೋ ಅಥವಾ ನೀವು ಅದರ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕನ್ನಡದ ಬಿಗ್ ಬಾಸ್ ಸೀಸನ್ 12ಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ದೊಡ್ಡ ಮನೆಗೆ ಎಂಟ್ರಿ ಕೊಡೋ 18 ಸ್ಪರ್ಧಿಗಳು ಯಾರು ಅಂತ ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ಹೆಸರನ್ನು ನಿಮಗೆ ಅನೌನ್ಸ್ ಮಾಡ್ತಾ ಇದ್ದೀನಿ. ಹೌದು, ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ 11 ಸೀಸನ್ಗಳ ಯಶಸ್ಸಿನ ಬಳಿಕ ಇದೀಗ ಸೀಸನ್ 12ಕ್ಕಾಗಿ ಸಜ್ಜಾಗಿದೆ. ಪ್ರತಿ ಸೀಸನ್ಗೂ ಹೊಸ ಮುಖಗಳು, ಹೊಸ ಡ್ರಾಮಾ ಮತ್ತು ಸಸ್ಪೆನ್ಸ್ಗಳೊಂದಿಗೆ ಬರುವ ಬಿಗ್ ಬಾಸ್ ಈ ಬಾರಿ ಯಾವ ಹೊಸ ತಿರುವು ತರಲಿದೆ ಎಂಬುದನ್ನು ನೋಡಲು ಪ್ರೇಕ್ಷಕರು ಕಾತುರದಿಂದ ಕಾಯ್ತಿದ್ದಾರೆ. ಪ್ರತಿ ವರ್ಷ ಶೋ ಶುರುವಾಗುವುದಕ್ಕೂ ಮುಂಚೆ ಯಾರು ಮನೆಯೊಳಗೆ ಪ್ರವೇಶಿಸ್ತಾರೆ ಎನ್ನುವ ಕುತೂಹಲ ಅಭಿಮಾನಿಗಳಲ್ಲಿ ತೀವ್ರವಾಗಿರುತ್ತೆ ಎಂದರೆ ಅತಿಶಯೋಕ್ತಿಯೂ ಇಲ್ಲ. ಈ ಬಾರಿಯೂ ಸಹ ಅದೇ ರೀತಿ ಕೆಲವು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಲೀಕ್ ಆಗಿರುವ ಸಂಭಾವ್ಯ ಹೆಸರುಗಳು ಇಲ್ಲಿವೆ. ಕಾಕ್ರೋಚ್ ಸುಧಿ ಖಳನಟ, ಶ್ರೇಯಸ್ ಕೆ ಮಂಜು ನಟ, ಜಾಹ್ನವಿ ನಿರೂಪಕಿಯವರು, ಧನುಷ್ ಗೌಡ ಗೀತಾ ಸೀರಿಯಲ್ ನಾಯಕ, ಹಾಗೆ ಗಿಲ್ಲಿ ಹಾಸ್ಯ ನಟ, ಹಾಗೆಯೇ ರಾಶಿಕಾ ಶೆಟ್ಟಿ ನಟಿ, ಅಶ್ವಿನಿ ಗೌಡ ಕರವೇ ರಾಜ್ಯ ಘಟಕ ಅಧ್ಯಕ್ಷೆ, ಕಾವ್ಯ ಶೈವ ಕೊತ್ತಲವಾಡಿ ನಟಿ, ಸೂರಜ್ ಕಾಮಿಡಿ ಕಿಲಾಡಿಗಳು, RJ Amit, ಹಾಗೆ ಡಾಗ್ ಸತೀಶ್, ಮಂಜು ಭಾಷಿಣಿ ಸೀರಿಯಲ್ ನಟಿ, ಸ್ಪಂದನ ಸೋಮಣ್ಣ, ಹಾಗೆಯೇ ಮೌನ ಗುಡ್ಡೆಮನೆ, ನಂತರ ಹಬಿ ಕೋಟಿ ಸಿನಿಮಾ ವಿಲನ್. ಇನ್ನು ಪ್ರತಿ ಬಾರಿಯಂತೆ ಈ ಸೀಸನ್ನಲ್ಲಿಯೂ ಕಿಚ್ಚ ಸುದೀಪ್ ನಿರೂಪಣೆಯ ಜೋಶ್ ಮತ್ತು ಹೊಸ ಸ್ಪರ್ಧಿಗಳ ಡ್ರಾಮಾ, ಈ ಎರಡರ ಮಿಶ್ರಣವೇ ಬಿಗ್ ಬಾಸ್. ಇದೇ ಅಭಿಮಾನಿಗಳಿಗೆ ಅಚ್ಚುಮೆಚ್ಚು. ಹೀಗಾಗಿ ಹೊಸ ಸೀಸನ್ 12 ಯಾವ ರೀತಿಯ ತಿರುವು ಪಡೆದುಕೊಳ್ಳುತ್ತದೆ ಎಂಬುದು ಈಗ ಪ್ರೇಕ್ಷಕರ ಕುತೂಹಲವನ್ನು ಕೆರಳಿಸಿದೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇನ್ನೇನು ಕೌಂಟ್ಡೌನ್ ಶುರುವಾಗಿದೆ. ಇನ್ನು ಸ್ವಲ್ಪ ದಿನದಲ್ಲೇ ನಮಗೆ ಅದರ ಒಂದು ಬಿಗ್ ಅಪ್ಡೇಟೇ ಕೊಡ್ತಾ ಇದೆ. ಸೊ ಕಿಚ್ಚ ಸುದೀಪ್ ಯಾವಾಗ ನಮ್ಮ ಮುಂದೆ ಬರ್ತಾರೆ ಅಂತ ನಾವು ನೀವು ಕೂಡ ಕಾಯ್ತಾ ಇದ್ದೀವಿ ಅಲ್ವಾ? ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.